ಜಾಗ ಚೆನ್ನಾಗಿತ್ತು, ಖಾಲಿಯೂ ಕೂಡ ಇತ್ತು. ಹೇಳೋರು ಕೇಳೋರು ಮೊದಲೇ ಯಾರಿಲ್ಲ ಅಂತ ಆ ಭಾಗದ ರೈತರು ಅಡಿಕೆ, ತೆಂಗು, ಬಾಳೆ ಬೆಳೆಯನ್ನ ಬೆಳೆದಿದ್ರು. ಆದ್ರೆ ಫೀಲ್ಡ್ಗಿಳಿದ ಅಧಿಕಾರಿಗಳು ಅನ್ನದಾತರಿಗೆ ಶಾಕ್ ಕೊಟ್ಟಿದ್ದಾರೆ.
ಕೆರೆ ಒತ್ತುವರಿ ಜಾಗ ತೆರವುಗೊಳಿಸಿದ ಅಧಿಕಾರಿಗಳು ಜೆಸಿಬಿ ಮೂಲಕ ಅಡಿಕೆ, ಬಾಳೆ ಸಸಿಗಳ ನೆಲ ಸಮ. ಅಯ್ಯೋ, ನಾವು ಬೆಳೆದಿದ್ದ ಬೆಳೆಗಳೆಲ್ಲ ಹೋಯ್ತು ಅಂತ ಕಣ್ಣೀರಿಡ್ತಿರೋ ರೈತರು. ಬಿಗಿ ಭದ್ರತೆಯೊಂದಿಗೆ ಕಾರ್ಯಾಚರಣೆಯಲ್ಲಿರುವ ಅಧಿಕಾರಿಗಳು ಬಿಡಿ ಸರ್ ಅಂತ ಎಷ್ಟೇ ಕೇಳಿದ್ರೂ ಬಿಡದೆ ತೆರವು. chitradurga ತಾಲೂಕಿನ ನಂದೀಪುರ ಗ್ರಾಮದ ಜಮೀನುಗಳಲ್ಲಿ ಕೆರೆ ಒತ್ತುವರಿ ಮಾಡಿಕೊಂಡ ಜಾಗದಲ್ಲಿ ಬೆಳೆದಿದ್ದ ಬೆಳೆಯನ್ನ ಅಧಿಕಾರಿಗಳು ತೆರವುಗೊಳಿಸಿದ್ರು. ನಂದೀಪುರ ಕೆರೆಗೆ ಹೊಂದಿಕೊಂಡಂತೆ ಅನೇಕ ರೈತರು ತಮ್ಮ ಸ್ವಂತ ಜಮೀನು ಜೊತೆ ಕೆರೆ ಜಾಗವನ್ನ ಒತ್ತುವರಿ ಮಾಡಿ ತೋಟ ಕಟ್ಟಿದ್ದಾರೆ. ಇದನ್ನ ತಿಳಿದ ಅಧಿಕಾರಿಗಳು ಕೆರೆ ತೆರವು ಕಾರ್ಯಾಚರಣೆ ನಡೆಸಿ ಅಡಿಕೆ ಸಸಿಗಳನ್ನ ತೆರವು ಮಾಡಿದ್ದಾರೆ. ತಮ್ಮ ಬೆಳೆ ನೆಲಸಮ ಮಾಡಿದ್ದಾರೆ ಅಂತ ಆಕ್ರೋಶಗೊಂಡ ರೈತರು ತಹಶೀಲ್ದಾರ್ ವಾಹನಕ್ಕೆ ಅಡ್ಡ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮ್ಮ ಜಮೀನಲ್ಲ, ಪಕ್ಕ ಇರೋದು ಬೇರೆಯವ್ರಿಗೆ ಸೇರಲ್ಲ, ನಮ್ದಲ್ಲ ಅಂತ ನಾವು ಒತ್ಕೊಂಡ್ಬಿಟ್ಟಿದ್ವಿ ಸರ್. ಒತ್ಕೊಂಡಿರೋದಕ್ಕೆ ಅವರು ಅಳತೆ ಮಾಡಕ್ ಬಂದಿದ್ರು ಸರ್, ಸರ್ವೆ ಅಳತೆ ಮಾಡಕ್ ಬಂದಿದ್ರ ಬಿಡು, ಅಳತೆ ಮಾಡ್ತಾರೆ ಹೋಗ್ತಾರೆ, ಅದಕ್ಕೇನು ಕಾಲಾವಕಾಶ ಕೊಟ್ಟಿಲ್ಲ. ಅವರು ಮೇಲಧಿಕಾರಿಯಿಂದ ಆರ್ಡ್ರ್ ಬಂದಾಗೆಲ್ಲ ತಗ್ಸೋದು, ಇಷ್ಟ ಗಾಡ ತಗ್ಸಲ್ಲ ಬಿಡು ಅಂತ ನಾವು ಬೇಜವಾಬ್ದಾರಿ ಮೇಲೆ ನಾವು ಇದು ಮಾಡ್ಕೊಂಡಿವಿ ಸರ್. ಇಷ್ಟು ದೌರ್ಜನ್ಯ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವರು ಏಕ್ಷನ ಅಳತೆ ಆದಕ್ಕೆ ಬಂದರೆ ಜೈಸಿ ಬಿಟ್ಬಿಟ್ಟು ಇರೋದು ಅಳತೆ ಮಾಡಿರೋದಕ್ಕೂ ನಮ್ಮ ಆಸ್ತಿನೂ ಎಲ್ಲ ಸೇರಿಸ್ಬಿಟ್ಟು ತೆಗ್ದು ಅಲ್ಲಿ 2-2 ಕುಂಟೆ 3-3 ಕುಂಟೆ ಬಿಟ್ಟದಾರೆ ಸರ್. ಅದ್ರಲ್ಲಿ ನಾವು ಹೆಂಗೆ ಸರ್ ಜೀವನ ಮಾಡಬೇಕು?
ನಂದೀಪುರ ಗ್ರಾಮದ ಕೆರೆ ಸರ್ವೆ ಮಾಡ್ತೇವೆ ಅಂತ ಅಧಿಕಾರಿಗಳು ಬಂದು ಏಕಾಏಕಿ ಯಾವುದೇ ನೋಟಿಸ್ ನೀಡದೆ ತೆರವು ಮಾಡಿದ್ದಾರೆ. ಭದ್ರತೆ ಜೊತೆ ಬಂದ ಅಧಿಕಾರಿಗಳು ಜೆಸಿಬಿ, ಹಿಟಾಚಿ ಯಂತ್ರ ಬಳಸಿ 20 ವರ್ಷಗಳಿಂದ ಬೆಳೆದಿದ್ದ ಅಡಿಕೆ ಮರಗಳನ್ನ ಕಿತ್ತಾಕಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆ ಅಂತ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿದ್ರು.
ಏಕಾಏಕಿ ಬಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಆದಮೇಲೆ ಏಕಾಏಕಿ ಬಂದು ದೌರ್ಜನ್ಯದಿಂದ ಇದನ್ನ ಇಟ್ಯಾಚ್ಗಳು ಒಂದು 8-10 ಇಟ್ಯಾಚ್ ತಂದು ಏಕಾಏಕಿ ಗಿಡಗಳು 50-60 ವರ್ಷದಿಂದ ಮಾಡ್ಕೊಂಬಂದಿರೋ ರೈತರ ಗಿಡಗಳನ್ನೆಲ್ಲ ತೆಗಿತಾ ಇದ್ದಾರೆ. ಇರೋವೆಲ್ಲ ರೈತರು, ಬಡ ರೈತರಲ್ಲಿರೋದು. ಆದರೂ ಸರ್ವೆ ಮಾಡಿ ಏಕ್ದಮ್ಮು ಸಡನ್ಲಿ ಬಂದು ಹೊಡೆದಾಗ ಅವ್ರಿಗೆ ಅದ್ಬಸ್ತಿಗಾರ ಕಟ್ಟೋಕ್ಕೆ ಬಿಡ್ಬೇಕಾ ಸರ್? ಅದ್ಬಸ್ತಿ ಕಟ್ಟಿ ಅವರ ಹೊಲಗಳು ಎಲ್ಲಿದಾವೆ ಅಂತ ನೋಡೋಕೆ ಬೇಕಾ? ಅದು ಇಲ್ಲ, ಏನಿಲ್ಲ. ಏಕಾಏಕಿ ಒಂದು ನೋಟಿಸು ಕೊಡ್ದಂಗೆ, ಏನು ಕೊಡ್ದಂಗೆ, ಯಾರ ಮಾತು ಕೇಳ್ದಂಗೆ ಒಬ್ರದೇ ನಡೀತಾ ಇರೋದು ಸರ್. ಯಾರು ಹೇಳಿದ್ರು ಎಲ್ಲೋದ್ರೂ ನಡೀತಾ ಇಲ್ಲ ಏನಾದರೂ.
ಕೆರೆ ಒತ್ತುವರಿ ಕಾನೂನು ಬಾಹಿರ, ಆದ್ರೆ ರೈತರಿಗೆ ನೋಟಿಸ್ ನೀಡದೆ ಮರಗಳನ್ನ ತೆರವು ಮಾಡಿರೋ ತಪ್ಪು. ರೈತರಿಗಾದ ಅನ್ಯಾಯವನ್ನ ಭರಿಸೋದ್ಯಾರು? ಒತ್ತುವರಿ ಮಾಡ್ಕೊಂಡವರಿಗೆ ನೋಟಿಸ್ ಕೊಟ್ಟು ಸಮಯ ಕೊಟ್ಟಿದ್ರೆ ಜಾಗ ಖಾಲಿ ಮಾಡ್ತಿದ್ರೋ ಏನೋ. ಆದ್ರೆ ಕೈಗೆ ಬಂದ ಫಸಲು ಮಣ್ಣು ಪಾಲ್ ಮಾಡಿರೋ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ.
Veeresh V Challakere, Republic Kannada.
ಜಾಗ ಚೆನ್ನಾಗಿತ್ತು, ಖಾಲಿಯೂ ಕೂಡ ಇತ್ತು. ಹೇಳೋರು ಕೇಳೋರು ಮೊದಲೇ ಯಾರಿಲ್ಲ ಅಂತ ಆ ಭಾಗದ ರೈತರು ಅಡಿಕೆ, ತೆಂಗು, ಬಾಳೆ ಬೆಳೆಯನ್ನ ಬೆಳೆದಿದ್ರು. ಆದ್ರೆ ಫೀಲ್ಡ್ಗಿಳಿದ ಅಧಿಕಾರಿಗಳು ಅನ್ನದಾತರಿಗೆ ಶಾಕ್ ಕೊಟ್ಟಿದ್ದಾರೆ.
ಕೆರೆ ಒತ್ತುವರಿ ಜಾಗ ತೆರವುಗೊಳಿಸಿದ ಅಧಿಕಾರಿಗಳು ಜೆಸಿಬಿ ಮೂಲಕ ಅಡಿಕೆ, ಬಾಳೆ ಸಸಿಗಳ ನೆಲ ಸಮ. ಅಯ್ಯೋ, ನಾವು ಬೆಳೆದಿದ್ದ ಬೆಳೆಗಳೆಲ್ಲ ಹೋಯ್ತು ಅಂತ ಕಣ್ಣೀರಿಡ್ತಿರೋ ರೈತರು. ಬಿಗಿ ಭದ್ರತೆಯೊಂದಿಗೆ ಕಾರ್ಯಾಚರಣೆಯಲ್ಲಿರುವ ಅಧಿಕಾರಿಗಳು ಬಿಡಿ ಸರ್ ಅಂತ ಎಷ್ಟೇ ಕೇಳಿದ್ರೂ ಬಿಡದೆ ತೆರವು. chitradurga ತಾಲೂಕಿನ ನಂದೀಪುರ ಗ್ರಾಮದ ಜಮೀನುಗಳಲ್ಲಿ ಕೆರೆ ಒತ್ತುವರಿ ಮಾಡಿಕೊಂಡ ಜಾಗದಲ್ಲಿ ಬೆಳೆದಿದ್ದ ಬೆಳೆಯನ್ನ ಅಧಿಕಾರಿಗಳು ತೆರವುಗೊಳಿಸಿದ್ರು. ನಂದೀಪುರ ಕೆರೆಗೆ ಹೊಂದಿಕೊಂಡಂತೆ ಅನೇಕ ರೈತರು ತಮ್ಮ ಸ್ವಂತ ಜಮೀನು ಜೊತೆ ಕೆರೆ ಜಾಗವನ್ನ ಒತ್ತುವರಿ ಮಾಡಿ ತೋಟ ಕಟ್ಟಿದ್ದಾರೆ. ಇದನ್ನ ತಿಳಿದ ಅಧಿಕಾರಿಗಳು ಕೆರೆ ತೆರವು ಕಾರ್ಯಾಚರಣೆ ನಡೆಸಿ ಅಡಿಕೆ ಸಸಿಗಳನ್ನ ತೆರವು ಮಾಡಿದ್ದಾರೆ. ತಮ್ಮ ಬೆಳೆ ನೆಲಸಮ ಮಾಡಿದ್ದಾರೆ ಅಂತ ಆಕ್ರೋಶಗೊಂಡ ರೈತರು ತಹಶೀಲ್ದಾರ್ ವಾಹನಕ್ಕೆ ಅಡ್ಡ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮ್ಮ ಜಮೀನಲ್ಲ, ಪಕ್ಕ ಇರೋದು ಬೇರೆಯವ್ರಿಗೆ ಸೇರಲ್ಲ, ನಮ್ದೇ ಅಲ್ಲ ಅಂತ ನಾವು ಒತ್ಕೊಂಡ್ಬಿಟ್ಟಿದೀವಿ ಸರ್. ಒತ್ಕೊಂಡಿರೋದಕ್ಕೆ ಅವರು ಅಳತೆ ಮಾಡಕ್ ಬಂದಿದ್ರು ಸರ್, ಸರ್ವೆ ಅಳತೆ ಮಾಡಕ್ ಬಂದಿದ್ರ. ಬಿಡು ಅಳತೆ ಮಾಡ್ತಾರೆ ಹೋಗ್ತಾರೆ, ಅದಕ್ಕೇನು ಕಾಲಾವಕಾಶ ಕೊಟ್ಟಿಲ್ಲ. ಅವರು ಮೇಲಧಿಕಾರಿಯಿಂದ ಆರ್ಡರ್ ಬಂದಾಗೆಲ್ಲ ತಗ್ಸೋದು, ಇಷ್ಟ ಗಾಡ ತಗ್ಸಲ್ಲ ಬಿಡು ಅಂತ ನಾವು ಬೇಜವಾಬ್ದಾರಿ ಮೇಲೆ ನಾವು ಇದು ಮಾಡ್ಕೊಂಡಿವಿ ಸರ್. ಇಷ್ಟು ದೌರ್ಜನ್ಯ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವರು ಏಕ್ಷನ ಅಳತೆ ಆದಕ್ಕೆ ಬಂದರೆ ಜೈಸಿ ಬಿಟ್ಬಿಟ್ಟು ಇರೋದು ಅಳತೆ ಮಾಡಿರೋದಕ್ಕೂ ನಮ್ಮ ಆಸ್ತಿನೂ ಎಲ್ಲ ಸೇರಿಸ್ಬಿಟ್ಟು ತೆಗ್ದು ಅಲ್ಲಿ 2-2 ಕುಂಟೆ 3-3 ಕುಂಟೆ ಬಿಟ್ಟದಾರೆ ಸರ್. ಅದ್ರಲ್ಲಿ ನಾವು ಹೆಂಗ್ ಸರ್ ಜೀವನ ಮಾಡಬೇಕು?
ನಂದೀಪುರ ಗ್ರಾಮದ ಕೆರೆ ಸರ್ವೆ ಮಾಡ್ತೇವೆ ಅಂತ ಅಧಿಕಾರಿಗಳು ಬಂದು ಏಕಾಏಕಿ ಯಾವುದೇ ನೋಟಿಸ್ ನೀಡದೆ ತೆರವು ಮಾಡಿದ್ದಾರೆ. ಭದ್ರತೆ ಜೊತೆ ಬಂದ ಅಧಿಕಾರಿಗಳು ಜೆಸಿಬಿ, ಹಿಟಾಚಿ ಯಂತ್ರ ಬಳಸಿ 20 ವರ್ಷಗಳಿಂದ ಬೆಳೆದಿದ್ದ ಅಡಿಕೆ ಮರಗಳನ್ನ ಕಿತ್ತಾಕಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆ ಅಂತ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿದ್ರು.
ಏಕಾಏಕಿ ಬಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಆದಮೇಲೆ ಏಕಾಏಕಿ ಬಂದು ದೌರ್ಜನ್ಯದಿಂದ ಇದನ್ನ ಇಟ್ಯಾಚ್ಗಳು ಒಂದು 8-10 ಇಟ್ಯಾಚ್ ತಂದು ಏಕಾಏಕಿ ಗಿಡಗಳು 50-60 ವರ್ಷದಿಂದ ಮಾಡ್ಕೊಂಬಂದಿರೋ ರೈತರ ಗಿಡಗಳನ್ನೆಲ್ಲ ತೆಗಿತಾ ಇದ್ದಾರೆ. ಇರೋವೆಲ್ಲ ರೈತರು, ಬಡ ರೈತರಲ್ಲಿರೋದು. ಆದ್ರೆ ಸರ್ವೆ ಮಾಡಿ ಏಕ್ದಮ್ಮು ಸಡನ್ಲಿ ಬಂದು ಹೊಡೆದಾಗ ಅವ್ರಿಗೆ ಅದ್ಬಸ್ತಿಗಾರ ಕಟ್ಟಕ್ಕೆ ಬಿಡ್ಬೇಕಾ ಸರ್? ಅದ್ಬಸ್ತಿ ಕಟ್ಟಿ ಅವರ ಹೊಲಗಳು ಎಲ್ಲಿದಾವೆ ಅಂತ ನೋಡೋಕೆ ಬೇಕಾ?
ಅದು ಇಲ್ಲ, ಏನಿಲ್ಲ. ಏಕಾಏಕಿ ಒಂದು ನೋಟಿಸು ಕೊಡ್ದಂಗೆ, ಏನು ಕೊಡ್ದಂಗೆ, ಯಾರ ಮಾತು ಕೇಳ್ದಂಗೆ ಒಬ್ರದೇ ನಡೀತಾ ಇರೋದು ಸರ್. ಯಾರು ಹೇಳಿದ್ರು ಎಲ್ಲೋದ್ರೂ ನಡೀತಾ ಇಲ್ಲ ಏನಾದರೂ.
ಕೆರೆ ಒತ್ತುವರಿ ಕಾನೂನು ಬಾಹಿರ, ಆದ್ರೆ ರೈತರಿಗೆ ನೋಟಿಸ್ ನೀಡದೆ ಮರಗಳನ್ನ ತೆರವು ಮಾಡಿರೋ ತಪ್ಪು. ರೈತರಿಗಾದ ಅನ್ಯಾಯವನ್ನ ಭರಿಸೋದ್ಯಾರು? ಒತ್ತುವರಿ ಮಾಡ್ಕೊಂಡವರಿಗೆ ನೋಟಿಸ್ ಕೊಟ್ಟು ಸಮಯ ಕೊಟ್ಟಿದ್ರೆ ಜಾಗ ಖಾಲಿ ಮಾಡ್ತಿದ್ರೋ ಏನೋ. ಆದ್ರೆ ಕೈಗೆ ಬಂದ ಫಸಲು ಮಣ್ಣು ಪಾಲು ಮಾಡಿರೋ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ.
ನನಗೆ ಗೊತ್ತಿರ್ಲಿಲ್ಲ.
Veeresh V Challakere, Republic Kannada.
ಜಾಗ ಚೆನ್ನಾಗಿತ್ತು, ಖಾಲಿಯೂ ಕೂಡ ಇತ್ತು. ಹೇಳೋರು ಕೇಳೋರು ಮೊದಲೇ ಯಾರಿಲ್ಲ ಅಂತ ಆ ಭಾಗದ ರೈತರು ಅಡಿಕೆ, ತೆಂಗು, ಬಾಳೆ ಬೆಳೆಯನ್ನ ಬೆಳೆದಿದ್ರು. ಆದ್ರೆ ಫೀಲ್ಡ್ಗಿಳಿದ ಅಧಿಕಾರಿಗಳು ಅನ್ನದಾತರಿಗೆ ಶಾಕ್ ಕೊಟ್ಟಿದ್ದಾರೆ.
ಕೆರೆ ಒತ್ತುವರಿ ಜಾಗ ತೆರವುಗೊಳಿಸಿದ ಅಧಿಕಾರಿಗಳು ಜೆಸಿಬಿ ಮೂಲಕ ಅಡಿಕೆ ಬಾಳೆ ಸಸಿಗಳ ನೆಲ ಸಮ. ಅಯ್ಯೋ, ನಾವು ಬೆಳೆದಿದ್ದ ಬೆಳೆಗಳೆಲ್ಲ ಹೋಯ್ತು ಅಂತ ಕಣ್ಣೀರಿಡ್ತಿರೋ ರೈತರು. ಬಿಗಿ ಭದ್ರತೆಯೊಂದಿಗೆ ಕಾರ್ಯಾಚರಣೆಯಲ್ಲಿರುವ ಅಧಿಕಾರಿಗಳು ಬಿಡಿ ಸರ್ ಅಂತ ಎಷ್ಟೇ ಕೇಳಿದ್ರೂ ಬಿಡದೆ ತೆರವು. ಚಿತ್ರದುರ್ಗ ತಾಲೂಕಿನ ನಂದೀಪುರ ಗ್ರಾಮದ ಜಮೀನುಗಳಲ್ಲಿ ಕೆರೆ ಒತ್ತುವರಿ ಮಾಡಿಕೊಂಡ ಜಾಗದಲ್ಲಿ ಬೆಳೆದಿದ್ದ ಬೆಳೆಯನ್ನ ಅಧಿಕಾರಿಗಳು ತೆರವುಗೊಳಿಸಿದ್ರು. ನಂದೀಪುರ ಕೆರೆಗೆ ಹೊಂದಿಕೊಂಡಂತೆ ಅನೇಕ ರೈತರು ತಮ್ಮ ಸ್ವಂತ ಜಮೀನು ಜೊತೆ ಕೆರೆ ಜಾಗವನ್ನ ಒತ್ತುವರಿ ಮಾಡಿ ತೋಟ ಕಟ್ಟಿದ್ದಾರೆ. ಇದನ್ನ ತಿಳಿದ ಅಧಿಕಾರಿಗಳು ಕೆರೆ ತೆರವು ಕಾರ್ಯಾಚರಣೆ ನಡೆಸಿ ಅಡಿಕೆ ಸಸಿಗಳನ್ನ ತೆರವು ಮಾಡಿದ್ದಾರೆ. ತಮ್ಮ ಬೆಳೆ ನೆಲಸಮ ಮಾಡಿದ್ದಾರೆ ಅಂತ ಆಕ್ರೋಶಗೊಂಡ ರೈತರು ತಹಶೀಲ್ದಾರ್ ವಾಹನಕ್ಕೆ ಅಡ್ಡ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮ್ಮ ಜಮೀನಲ್ಲ, ಪಕ್ಕ ಇರೋದು ಬೇರೆಯವ್ರಿಗೆ ಸೇರಲ್ಲ, ನಮ್ದೇ ಅಲ್ಲ ಅಂತ ನಾವು ಒತ್ಕೊಂಡ್ಬಿಟ್ಟಿದೀವಿ ಸರ್. ಒತ್ಕೊಂಡಿರೋದಕ್ಕೆ ಅವರು ಅಳತೆ ಮಾಡಕ್ ಬಂದಿದ್ರು ಸರ್, ಸರ್ವೆ ಅಳತೆ ಮಾಡಕ್ ಬಂದಿದ್ರ. ಬಿಡು ಅಳತೆ ಮಾಡ್ತಾರೆ ಹೋಗ್ತಾರೆ, ಅದಕ್ಕೇನು ಕಾಲಾವಕಾಶ ಕೊಟ್ಟಿಲ್ಲ. ಅವರು ಮೇಲಧಿಕಾರಿಯಿಂದ ಆರ್ಡ್ರ್ ಬಂದಾಗೆಲ್ಲ ತಗ್ಸೋದು, ಇಷ್ಟ ಗಾಡ ತಗ್ಸಲ್ಲ ಬಿಡು ಅಂತ ನಾವು ಬೇಜವಾಬ್ದಾರಿ ಮೇಲೆ ನಾವು ಇದು ಮಾಡ್ಕೊಂಡಿವಿ ಸರ್. ಇಷ್ಟು ದೌರ್ಜನ್ಯ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವರು ಏಕ್ಷನ ಅಳತೆ ಆದಕ್ಕೆ ಬಂದರೆ ಜೈಸಿ ಬಿಟ್ಬಿಟ್ಟು ಇರೋದು ಅಳತೆ ಮಾಡಿರೋದಕ್ಕೂ ನಮ್ಮ ಆಸ್ತಿನೂ ಎಲ್ಲ ಸೇರಿಸ್ಬಿಟ್ಟು ತೆಗ್ದು ಅಲ್ಲಿ 2-2 ಕುಂಟೆ 3-3 ಕುಂಟೆ ಬಿಟ್ಟದಾರೆ ಸರ್. ಅದ್ರಲ್ಲಿ ನಾವು ಹೆಂಗೆ ಸರ್ ಜೀವನ ಮಾಡಬೇಕು?
ನಂದೀಪುರ ಗ್ರಾಮದ ಕೆರೆ ಸರ್ವೆ ಮಾಡ್ತೇವೆ ಅಂತ ಅಧಿಕಾರಿಗಳು ಬಂದು ಏಕಾಏಕಿ ಯಾವುದೇ ನೋಟಿಸ್ ನೀಡದೆ ತೆರವು ಮಾಡಿದ್ದಾರೆ. ಭದ್ರತೆ ಜೊತೆ ಬಂದ ಅಧಿಕಾರಿಗಳು ಜೆಸಿಬಿ, ಹಿಟಾಚಿ ಯಂತ್ರ ಬಳಸಿ 20 ವರ್ಷಗಳಿಂದ ಬೆಳೆದಿದ್ದ ಅಡಿಕೆ ಮರಗಳನ್ನ ಕಿತ್ತಾಕಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆ ಅಂತ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿದ್ರು.
ಏಕಾಏಕಿ ಬಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಆದಮೇಲೆ ಏಕಾಏಕಿ ಬಂದು ದೌರ್ಜನ್ಯದಿಂದ ಇದನ್ನ ಇಟ್ಯಾಚ್ಗಳು ಒಂದು 8-10 ಇಟ್ಯಾಚ್ ತಂದು ಏಕಾಏಕಿ ಗಿಡಗಳು 50-60 ವರ್ಷದಿಂದ ಮಾಡ್ಕೊಂಬಂದಿರೋ ರೈತರ ಗಿಡಗಳನ್ನೆಲ್ಲ ತೆಗಿತಾ ಇದ್ದಾರೆ. ಇರೋವೆಲ್ಲ ರೈತರು, ಬಡ ರೈತರಲ್ಲಿರೋದು. ಆದರೂ ಸರ್ವೆ ಮಾಡಿ ಏಕ್ದಮ್ಮು ಸಡನ್ಲಿ ಬಂದು ಹೊಡೆದಾಗ ಅವ್ರಿಗೆ ಅದ್ಬಸ್ತಿಗಾರ ಕಟ್ಟಕ್ಕೆ ಬಿಡ್ಬೇಕಾ ಸರ್? ಅದ್ಬಸ್ತಿ ಕಟ್ಟಿ ಅವರ ಹೊಲಗಳು ಎಲ್ಲಿದಾವೆ ಅಂತ ನೋಡೋಕೆ ಬೇಕಾ? ಅದು ಇಲ್ಲ, ಏನಿಲ್ಲ. ಏಕಾಏಕಿ ಒಂದು ನೋಟಿಸು ಕೊಡ್ದಂಗೆ, ಏನು ಕೊಡ್ದಂಗೆ, ಯಾರ ಮಾತು ಕೇಳ್ದಂಗೆ ಒಬ್ರದೇ ನಡೀತಾ ಇರೋದು ಸರ್. ಯಾರು ಹೇಳಿದ್ರು ಎಲ್ಲೋದ್ರು ನಡೀತಾ ಇಲ್ಲ ಏನಾದರೂ.
ಕೆರೆ ಒತ್ತುವರಿ ಕಾನೂನು ಬಾಹಿರ. ಆದ್ರೆ ರೈತರಿಗೆ ನೋಟಿಸ್ ನೀಡದೆ ಮರಗಳನ್ನ ತೆರವು ಮಾಡಿರೋ ತಪ್ಪು. ರೈತರಿಗಾದ ಅನ್ಯಾಯವನ್ನ ಭರಿಸೋದ್ಯಾರು? ಒತ್ತುವರಿ ಮಾಡ್ಕೊಂಡವರಿಗೆ ನೋಟಿಸ್ ಕೊಟ್ಟು ಸಮಯ ಕೊಟ್ಟಿದ್ರೆ ಜಾಗ ಖಾಲಿ ಮಾಡ್ತಿದ್ರೋ ಏನೋ. ಆದ್ರೆ ಕೈಗೆ ಬಂದ ಫಸಲು ಮಣ್ಣು ಪಾಲ್ ಮಾಡಿರೋ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ.
ನನಗೆ ಗೊತ್ತಿರ್ಲಿಲ್ಲ.
ವೀರೇಶ್ ವಿ ಚಳ್ಳಕೆರೆ.